ನಮ್ಮ ಒಂದು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ನಮ್ಮ ಈ ಜನಾಂಗದ ಕಾರ್ಯಕ್ರಮಗಳನ್ನು ಸುಸಜ್ಜಿತವಾಗಿ ನಡೆಸ್ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಮತ್ತೆ ಎಚ್.ಸಿ. ಮಹದೇವಪ್ಪ ಸಾಹೇಬರಿಗೂ ನಮ್ಮ ಜನಾಂಗದ ಪರವಾಗಿ ಅಭಿನಂದನೆಗಳ ಸೂಚಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಮ್ಮೆಲ್ಲರ ಮೆಚ್ಚಿನ ನಾಯಕರು ಹಾಗೂ ಹಿರಿಯ ಸ್ವತಂತ್ರ ಹೋರಾಟಗಾರರು ಮತ್ತು ಹಸಿರು ಕ್ರಾಂತಿಯ ಹರಿಕಾರರು ಮತ್ತು ನಮ್ಮ ಭಾರತದ ಮಾಜಿ ಉಪ ಪ್ರಧಾನಿಗಳಾಗಿದ್ದಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರಾದ ನಮ್ಮ ಬಾಬು ಜಗಜೀವನ್ ರಾಮ್ ಅವರ 38ನೇ ಸ್ಮರಣೆಯ ಈ ಒಂದು ಶುಭ ಸಂದರ್ಭದಲ್ಲಿ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಮಾಜ ಕಲ್ಯಾಣ ಸಚಿವರಾದ ಎಚ್.ಸಿ. ಮಹದೇವಪ್ಪನವರು ಬಂದು ಪುಣ್ಯಸ್ಮರಣೆಯ ಒಂದು ಇದಕ್ಕೆ ಪುಷ್ಪನಮನ ಮಾಡಿ ಬಾಬೂಜಿ ಅವರ ಒಂದು ಪುಣ್ಯಸ್ಮರಣೆಯನ್ನು ಈ ಒಂದು ಅದ್ಧೂರಿಯಾಗಿ ಮಾಡಿದ್ದಾರೆ. ಅದೇ ರೀತಿ ಮುಂಬರುವ ಯಾವುದೇ ಚುನಾವಣೆಗಳು, BBMP ಚುನಾವಣೆಗಳಿರ್ಬೋದು ಅಥವಾ ಸ್ಥಳೀಯ ಸಂಸ್ಥೆಯ ಎಲ್ಲ ಚುನಾವಣೆಗಳಲ್ಲೂ ನಮ್ಮ ಒಂದು ಸಮುದಾಯ ಅತಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸರ್ಕಾರ ಬರೋದಕ್ಕೆ ತುಂಬಾ ಸಹಕಾರ ಮಾಡಿದೆ. ಅದನ್ನೆಲ್ಲ ಮನಗಂಡು ನಮ್ಮ ಸರ್ಕಾರದ ವಿಶೇಷ ಏನು ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ನಮ್ಮ ಜನ ಸಮುದಾಯದ ಎಲ್ಲ ಮಂತ್ರಿ ವರ್ಗದವರೆಲ್ಲರೂ ಸೇರಿ ಸಮುದಾಯದ ಒಂದು ಮುಖಂಡರಿಗೆ ಒಂದು ಹೆಚ್ಚಿನ ಪ್ರಾತಿನಿಧ್ಯ ನೀಡಿ MLC ಸ್ಥಾನನ ಯಾರಿಗಾದರೂ ನೀಡಲಿ, ನಮ್ಮ ಒಂದು ಸಮುದಾಯದ ಒಂದು ಬದ್ಧತೆಗೆ ವಿಶೇಷವಾಗಿ MLC ಮತ್ತು ಮುಂಬರುವ BBMP ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ನಮ್ಮ ಒಂದು ಸಮುದಾಯಕ್ಕೆ ಪ್ರಾತಿನಿಧ್ಯ ಮೀಸಲಿಟ್ಬಿಟ್ಟು ನಮಗೆ ಒಂದು ಅಭಾರಿ ಆಗಬೇಕು ಅಂತ ನಾನು ಈ ಮುಖಾಂತರ ತಿಳಿಸ್ತೀನಿ.